ನಾನು ಇವಾಗ ನಾನು ನಾನು ಏನೂ ಅಲ್ಲ, ನನ್ನ ಸಿನಿಮಾ ಯಾವುದೋ ಒಂದು ನನ್ನ ಸಿನಿಮಾ ಪ್ರಮೋಟ್ ಮಾಡಬೇಕು. ದರ್ಶನ್ ಸರ್ ನಿಜವಾಗ್ಲೂ ಒಂದು ನಮಗೊಂದು ಇನ್ಸ್ಪಿರೇಷನ್ ಅಂದರೆ ಸರ್, ಅವ್ರ ಸಿನಿಮಾ ಟೈಟ್ಲಲ್ಲಿ ಹಾಕ್ಬಿಟ್ಟು ಎತ್ಬಿಟ್ಟು ನೀಟಾಗಿ ಒಳ್ಳೆ ಮ್ಯೂಸಿಕ್ ಹಾಕಿ ಎಡಿಟ್ ಮಾಡಿಬಿಟ್ಟು ಪ್ರಮೋಟ್ ಮಾಡ್ಕೊಡ್ತೀವಿ. ಆ ಒಂದು ಹೆಸರು ಬಳಸ್ಕೊಂಡ್ರೆ ಸರ್, ಬರೀ ನಾವು ದರ್ಶನ್ ಸರ್ಗೋಸ್ಕರ ಅವ್ರ ಮೇಲಿರೋ ಅಭಿಮಾನದಿಂದ ಎಷ್ಟೋ ಜನ ಕಲಾವಿದರಿಗೆ ಸಪೋರ್ಟ್ ಮಾಡ್ತಾ ಇರೋಂಥ ಫ್ಯಾನ್ಸ್ಗಳು ಸರ್ ಡಿ ಬಾಸ್ ಫ್ಯಾನ್ಸ್.
ಖಂಡಿತ.
ಅದ್ರ ಮಧ್ಯೆ ಸರ್ ಮೊನ್ನೆ ಒಂದು ಫಂಕ್ಷನಲ್ಲಿ ವಿನೋದಣ್ಣ ಹೇಳ್ತಾರೆ ಸರ್, ಇದು ಕಾಂಟ್ರವರ್ಸಿ ಆಗುತ್ತೆ ಅಂತಾನೆ. ಬಾಸ್ ನಾನು ಹೇಳ್ತಾ ಇದ್ದೀನಿ ಇದು ಕಾಂಟ್ರವರ್ಸಿಗಲ್ಲ ಬಾಸ್ ಅಂದ್ಬಿಟ್ಟು ಫಸ್ಟೇ ಹೇಳಿದರು ಬಾಸ್. ಫಸ್ಟ್ ನಾನೇ ನಾನೇ ರಾಜಾದಿ ರಾಜ ಅಂದ್ಬಿಟ್ಟು ಅದು ಇವತ್ತಿಗೂ ಇವತ್ತು ಆ ಮಾತಿನ ಪ್ರಕಾರ ನಿಂತ್ಕೊಂಡು ಇವತ್ತಿಗೂ ಅಷ್ಟೇ ಸರ್, ಅವ್ರು ಇರೋವರೆಗೂ ಅಷ್ಟೇ ಸರ್, ಅವ್ರು ರಾಜಾದಿ ರಾಜನೇ ಸರ್. ಯಾವನ್ ಏನೇ ಮಾತಾಡಲಿ, ಯಾವನ್ ಏನೇ ಕಿತ್ಕೋತೀವಿ ಹರ್ಕೋತೀವಿ ಏನೇ ಅಂದ್ಕೊಳ್ಳಿ ಸರ್, ನಮಗೆ ಸರ್ ಇದ್ರ ಮೇಲೆ ಗೌರವ ಇದೆ ಸರ್. ಇದನ್ನು ಬಳಸ್ ಇದನ್ನು ಫಸ್ಟ್ ನಾವು ಇದನ್ನೇನು ಇದನ್ನು ನಾವು ಉಪಯೋಗಿಸ್ತಾ ಇದ್ದೀವಿ, ಇದನ್ನು ನಾವು ಹಾಕ್ಕೊಂಡಿದ್ದೀವಿ ಅಂದರೆ ಎಲ್ಲದಕ್ಕಿಂತ ಜಾಸ್ತಿ ರೆಸ್ಪೆಕ್ಟ್ ಇದಕ್ಕಿರ್ಬೇಕು ಸರ್.
ಹೌದು,
ಹಂಗಾರೆ ಸರ್ ಹೆಗಲ ಮೇಲೆ ಶಾಲು ಹಾಕೊಂಡು ಅವ್ನು ಕುಡ್ಕ ಅಂದವನು ತಪ್ಪಲ್ವಾ ಸರ್? ಬೇರೆಯವ್ರ ಮನೆ ವಿಚಾರ ಮಾತಾಡೋದು ತಪ್ಪಲ್ವಾ ಸರ್? ತಪ್ಪೇ ಅಲ್ವಾ ಸರ್?
ತಪ್ಪೆ ತಪ್ಪೆ, ಖಂಡಿತ ತಪ್ಪೆ.
ಆಮೇಲೆ ಆ ಲೇಡೀಸ್ ಹೇಳ್ತಾರೆ ಸರ್, ಪದ ಬಳಕೆ ಅವಳಿ ಇವಳು ಅಂತ ಮೀಡಿಯಾ ಮುಂದೆ ತಿಕಾ ಅಂತ ಮಾತಾಡ್ತಾಳಲ್ಲ ಸರ್, ಅವ್ರು ಮಾತಾಡೋದು ತಪ್ಪಲ್ವಾ ಸರ್?
ಹೌದು, ಆ ಪದ ಬಳಕೆನೂ ಸರಿಯಿಲ್ಲ, ತಪ್ಪೇ, ಮಾತಾಡಬಾರ್ದು ಆ ರೀತಿ ಪದಗಳನ್ನ.
ಅದು ಅದು ತಪ್ಪಲ್ವಾ? ಕುಡುಕ. ಆಮೇಲೆ ಇನ್ನೊಬ್ರದ್ದು ಏನಪ್ಪ ಅದು, ಇನ್ನೊಬ್ರದ್ದು ಫ್ಯಾಮಿಲಿ ವಿಚಾರನ ಮಾತಾಡೋದು ತಪ್ಪಲ್ವಾ ಸರ್?
ಖಂಡಿತ.
ಹೆಂಗೆ ಹೆಂಗೆ ಮಾತು ಇವ್ರಿಗೆ ಯಾರು ಸರ್ ರೈಟ್ಸ್ ಕೊಟ್ಟಿದ್ದು? ಅಯ್ಯೋ ಆಗಿರೋದೇನು. ಆಮೇಲೆ ಜಾತಿ, ನಾನು ಗೌಡ್ರು ಅಂದ್ಬಿಟ್ಟು ಗೌಡ್ರ ಪರ ಗೌಡ್ರ ಸಂಘದ ಅಧ್ಯಕ್ಷರು ಉಮಾಪತಿ ಸರ್ ಅಂತ ಯಾರೋ, ಹೌದು ನಿಜಾನೇ ಇರ್ಬೇಕು, ನಿಜಾನೇ ಅದು ಏನೋ ಒಂದು ಪೊಸಿಷನಲ್ಲಿ ಇದ್ದಾರಂತೆ ಸರ್. ಇವಾಗ ಅವರ ಸಂಘಕ್ಕೆ ಅಧ್ಯಕ್ಷರಾದರೆ ಸರ್, ಅದು ಆ ಸಂಘಕ್ಕೆ ಆ ಆ ಒಂದು ಜಾತಿಗೆ ಸಿಗಬೇಕಾದಂಥ ಸವಲತ್ತುಗಳ ವಿಚಾರಕ್ಕೆ ಸಂಬಂಧಪಟ್ಟಿರುತ್ತೆ ಅಂದ್ಕೊಂಡಿದ್ದೀನಿ ಸರ್ ನಾನು. ಅದ್ರ ಬಗ್ಗೆ ನಂಗೆ ಸರಿಯಾಗಿ ಬೇರೆ ಜಾ ಇವಾಗ ಶಫಿ ಸರ್, ಶಫಿ ಯಾರು ಸರ್?
ಹೌದು, ಬೇರೆ ಜನಾಂಗ, ಹ್ಞೂ ಹ್ಞೂ
ಒಬ್ಬ ಮುಸಲ್ಮಾನ್ ಇದ್ರವರು, ಇವ್ರು ಯಾರೋ ಗೌಡ್ರು ಅಂತ ಮಾತಾಡ್ತಾರೆ. ಅವರಿಬ್ರು ಅವರು ಅವರವರೇ ಅಲ್ಲಿ ಇವರಿಬ್ರು ಎದುರುಗಡೆ ಆದ್ರೆ ಹೆಂಗೆ ಮಾತಾಡ್ತಾರೆ ಸರ್?
ಹೌದು.
ಸರ್ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಐನೂರು ಸಾವಿರಕ್ಕೆ ಚಿಲ್ಲರೆ ಕಾಸಿಗೆ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ನೀವು ಬಂದು ಡಿ ಬಾಸ್ನ ಎಷ್ಟೇ ಸಲ ತುಳಿಯೋಕೆ ಪ್ರಯತ್ನ ಪಟ್ಟರು ಒಂದೇ ಒಂದು ಕಪ್ಪು ಚುಕ್ಕಿ ಸಮೇತ ಅವ್ರಿಗೆ ತಾಕಲ್ಲ ಸರ್. ಅವ್ರ ಸುತ್ತ ಇರೋದು ಒಬ್ಬ ಆಂಜನೇಯ ಅಲ್ಲ ಸರ್, ಕೋಟ್ಯಾಂತರ ಜನ ಆಂಜನೇಯಂದ್ರಿದ್ದೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದಂತೂ ಮೈಂಡಲ್ಲಿರಲಿ.
ಅಲ್ಲ, ಈಗ ಆಮೇಲೆ ಇನ್ನೊಂದು ಕೂಗೇನು ಕೇಳಿ ಬರ್ತಾ ಇದೆ ಅಂದರೆ, ಮಹಿಳಾ ಸಂಘದವರು ಅಂದ್ಬಿಟ್ಟು ಬಂದಿದ್ದಾರೆ, ಮಹಿಳೆಯರಿಗೆ ಅನ್ಯಾಯ ಆಗ್ತಾದೆ ಅಂತ ಬಂದಿದ್ದಾರೆ.
ನಾವು ಎಷ್ಟು ಅಂತ ನೋಡೋದು ಸರ್?
ಆದರೆ ಸೌಜನ್ಯ ಅವರ ಪ್ರಕರಣಕ್ಕೆ ನ್ಯಾಯನೇ
ಸರ್ ಹುಡುಗಿನ ಸರ್ ಅದು ಸೌಜನ್ಯ ಹಂಗೆ, ಅವ್ರ ಮಹಿಳೆ ಹಂಗೆ ಆಯ್ತಾರೆ ಸರ್
ಹ್ಮ್ ಹ್ಮ್ ಅಂತ ಒಂದು ದೊಡ್ಡ ಪ್ರಕರಣಕ್ಕೆ ಇವರು ಸಪೋರ್ಟ್ ಮಾಡ್ದಾನೆ.
ಅಲ್ಲಿ ಸರ್. ಕರೆಕ್ಟ್ ಸರ್, ಪ್ರಾಂಪ್ಟಾಗಿ ಹೇಳ ಸರ್, ಯಾರು ತಪ್ಪು ತಿಳ್ಕೊಬಾರ್ದು. ನೀವು ಈಗ ಕೇಳಿ ಸರ್, ಸೌಜನ್ಯ ಅವರ ಪ್ರಕರಣದ ಕೇಳಿ ಸರ್.
ಅದೇ ಸೌಜನ್ಯ ಅವರ ಪ್ರಕರಣ ಅಂತ ಒಂದು ದೊಡ್ಡ ಪ್ರಕರಣ, ಅಲ್ಲಿ ಸಪೋರ್ಟ್ ಮಾಡಕ್ ಹೋಗ್ಲಿಲ್ಲ ಒಬ್ಬ ಮಹಿಳೆಯರಾಗಿ ಇದ್ಕೊಂಡು, ಅಲ್ಲೆಲ್ಲೂ ಇಲ್ಲ ನಮಗೆ.
ಈ ವಿಚಾರ ಈ ಈ ವಿಚಾರಕ್ಕೆ ನಾನು ಒಂದೇ, ಅಲ್ಲಿ ಯಾರು ಕಾಸು ಕೊಡ್ತಾರೆ ಸರ್? ಅಲ್ಲಿ ಕಾಸು ಕೊಟ್ಟು ಹೋರಾಟ ಮಾಡಿ ಅನ್ನೋರು ಯಾರಾದ್ರೂ ಇದ್ದಾರಾ ಸರ್? ಇಲ್ಲಿ ರೇಪ್ ಆಗೈತೆ ಬನ್ನಿ ಕಾಸು ಕೊಡ್ತೀವಿ ಹೋರಾಟ ಮಾಡಿ ಅಂತ ಯಾರಾದರೂ ಹೇಳ್ತಾರಾ? ಮಾನವೀಯತೆ ಇರೋರು ಫಸ್ಟ್ ಅಲ್ಲಿ ಕಡೆ ಅಲ್ಲಿ ಗಮನ ಹರಿಸ್ತಾರೆ ಸರ್. ಕರೆಕ್ಟಾ ಸರ್? ನಾವು ಪ್ರೌಡಾಗಿ ಹೇಳ್ತೀವಿ ಸರ್, ಡಿ ಬಾಸ್ ಫ್ಯಾನ್ಸಲ್ಲಿ ಕೆ ತೊಂಬತ್ತು ಭಾಗ ಆ ವಿಚಾರದಲ್ಲಿ ಮಿಡ್ದಿದ್ದೀವಿ ಸರ್.
ಹ್ಮ್
ಡಿ ಬಾಸ್ ಫ್ಯಾನ್ಸ್ ಹೆಣ್ಮಕ್ಳು ಸಮೇತ ಆ ವಿಚಾರಕ್ಕೆ ಹೋಗಿದ್ದಾರೆ ಸರ್, ಪ್ರೂಫ್ ಇದೆ ಸರ್.
ಹೌದು.
ಅದೇ ಇವ್ರುಗಳಿಗೆ ಅಲ್ಲೊಂದು ಎರಡು ಸಾವಿರ ಕೊಡ್ತಾರೆ, ಊಟ ತಿಂಡಿ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಆ ರೇಪ್ ಆಗಿರೋ ವಿಚಾರಕ್ಕೆ ಗಲಾಟೆ ಮಾಡಿ ಅಂತ ಯಾರಾದರೂ ಕಾಸು ಕೊಡ್ತಾರಾ? ಅದು ಮಾನವೀಯತೆ ಇರೋರು. ಅವಳೊಬ್ಳು ಹೆಣ್ಮಗಳು, ನಮ್ಮ ಕರ್ನಾಟಕದವರು, ಆ ಒಂದು ಹೆಣ್ಣು ಜೀವಕ್ಕೆ ಅನ್ಯಾಯ ಆಗಿದೆ ಅಂತ ಹೋಗಲ್ಲ ಸರ್. ಕಾಸು ಕೊಡೋ ಕಾಸು ಹೆಸರು ಪಬ್ಲಿಸಿಟಿ ಆಗುತ್ತಾ? ನಾನು ಯಾರ ಬಗ್ಗೆ ಮಾತಾಡ, ನನಗೆ ನ್ಯೂಸ್ ಅಂತ ನೋಡ್ತಾರೆ ಸರ್. ಆ ಕ್ಯಾಟಗರಿಗೆ ಸೇರಿದವರು ಸರ್ ಇವರು. ಹೆಣ್ಮಕ್ಳು ಅಂದರೆ ಸರ್ ಕಲಾ ನಮ್ಮ ಡಿ ಬಾಸ್ ಅವರು ಹೆಣ್ಮಕ್ಳಿಗೆ ಕೊಡೋ ರೆಸ್ಪೆಕ್ಟ್ ಸರ್. ಅವ್ರ ಮನೆ ಹತ್ರ ಹೋಗಿರೋ ಹೆಣ್ಮಕ್ಳು ನೋಡಿ ಸರ್, ಫಸ್ಟ್ ಒಂದು ಸಲ ಅವ್ರನ್ನ ಮೀಟ್ ಮಾಡ್ದಂಥವ್ರು ಯಾರು ಹೇಳಲ್ಲ ಸರ್. ಒಂದು ಸಲ ಅಲ್ಲಿ ನೋಡ್ಬೇಕು ಸರ್. ಅವ್ರಿಗೆ ಬರ್ಡೇ ದಿನ ಸರ್ ಈ ಕೈ ಎತ್ತಕ್ಕಾಗ್ತಾ ಇಲ್ಲ ಸರ್. ನಾವು ನಮ್ಮ ಕಣ್ಣಾರೆ ನೋಡಿದ್ದೀವಿ. ಈ ಕೈ ಹಿಂಗೆ ಎತ್ಕೊಂಡ್ರೆ ಹಿಂಗೆ ಇಟ್ಕೊಂಡಿರೋರು ಪಾಪ, ಹಿಂಗೆ ಇಡ್ ಹಿಂಗೆ ಬಿಡೋಕ್ಕಾಗ್ತಾ ಇಲ್ಲ ಅವ್ರಿಗೆ. ಅಂಥದ್ರಲ್ಲಿ ಹೆಣ್ಮಕ್ಳು ಬಂದಾಗ ಸರ್ ಈ ಕೈ ನೀಡಿ ಆ ಪೈನ್ನ ಒಳಗಡೆ ನುಂಗ್ಕೊಂಡು ಹೆಣ್ಮಕ್ಳಿಗೆ ಹ್ಯಾಂಡ್ ಶೇಕ್ ಕೊಟ್ಟು ಮಾತಾಡ್ಸ್ ಕಳ್ಸವ್ರೆ ಸರ್. ಹೆಣ್ಮಕ್ಳಿಗೆ ಎಕ್ಸ್ಟ್ರಾ ಕ್ಯೂ ಸರ್,
ಗೊತ್ತು ಗೊತ್ತು, ಹೆಣ್ಮಕ್ಳು ಬಂದ್ರೆ ಅವ್ರು ಕೊಡ್ತಕ್ಕಂಥ ಗೌರವ
ನುಗ್ಗಾಡ್ಕೊಂಡು ಹೆಂಗೆ ಬೇಕಂಗೆ ಬರಲಿ ಅಂತ ಬಿಟ್ಟಿಲ್ಲ ಸರ್.
ಹೌದೌದು
ಫಸ್ಟ್ ಹೆಣ್ಮಕ್ಳಿಗೆ ಒಂದು ಎಕ್ಸ್ಟ್ರಾ ಕ್ಯೂ ಮಾಡ್ರಪ್ಪ, ಅವ್ರು ಬಂದವರೆಲ್ಲ ಫಸ್ಟ್ ಡೈರೆಕ್ಟಾಗಿ ಬಂದ್ಬಿಡ್ಲಿ ಫಸ್ಟು, ಗಂಡ್ಮಕ್ಳು ಹೆಂಗೋ ತಡ್ಕೋತಾರೆ. ಆಮೇಲೆ ಹ್ಯಾಂಡಿಕ್ಯಾಪ್ಟ್ಸ್ ಇರ್ಬೋದು ಅಥವಾ ಸ್ವಲ್ಪ ಏಜ್ ಆಗಿರೋರಿಗಿರ್ಬೋದು, ಅವ್ರ ಗುಣ ಸರ್ ಅದು.
ಹೌದು
ಸರ್ ಅವ್ರ ಗುಣ ಹಂಗಿಲ್ಲ ಅಂದರೆ ಯಾಕೆ ಸರ್ ಲಕ್ಷ ಸಾವಿರಾರು ಜನ ಲಕ್ಷಾಂತರ ಜನ ಬರ್ಡೆಗೆ ಹೋಗ್ಬಿಟ್ಟು ಮನೆ ಮುಂದೆ ನಿಂತ್ಕೋ ಸರ್. ಇವತ್ತು ಯಾವ ರಾಜಕಾರಣಿ ಸರ್, ಯಾವ M L A M P ಯಾರೇ ಹೇಳಿ ಸರ್, ಅನಾಥಾಶ್ರಮಕ್ಕೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ಅಂತ ಅವ್ರವ್ರ ಫ್ಯಾನ್ಸ್ಗಳು ಮಾಡ್ಬಿಡ್ಲಿ ಸರ್. ಅದೇ ನಮ್ಮ ಡಿ ಬಾಸ್ ಒಂದೇ ಒಂದ್ಸಲ ಕೂಗ್ ಕೊಟ್ರು ಸರ್, ಯಾವ ಅನಾಥಾಶ್ರಮದ ವಿಚಾರಕ್ಕಿರ್ಬೋದು, ಪ್ರಾಣಿಗಳ ವಿಚಾರಕ್ಕಿರ್ಬೋದು, ನೀರಿಡೋ ವಿಚಾರ, ಪ್ರಾಣಿಗಳಿಗೆ ನೀರಿಡೋ ವಿಚಾರಕ್ಕಿರ್ಬೋದು ಸರ್.
ಹೌದು
ಇವತ್ತು ಚೆಕ್ ಮಾಡಿಬಿಡಿ ಸರ್, ಕರ್ನಾಟಕ ಫುಲ್ ಒಂದ್ಸಲ ಡ್ರೋನ್ ಹಾರಿಸ್ಬಿಡ್ರಿ, ಎಷ್ಟು ಮನೆಗಳ ಮೇಲೆ ನೀರಿಟ್ಟವ್ರು ಅಂತ ಚೆಕ್ ಮಾಡ್ರಿ ಸರ್. ಬೇಕಾದ್ರೆ ನೀವು ಹೇಳ್ಬೇಕು ಅಂದರೆ ಡಿ ಬಾಸ್ ಅವ್ರ ಫ್ಲಾಗ್ ಇಟ್ಬಿಟ್ಟು ನೀರಿಡ್ರಿ ಅಂದರೆ ಗೊತ್ತಾಗುತ್ತೆ ಸರ್. ನೂ ಇವತ್ತು ಪ್ರಪಂಚದಲ್ಲಿ ಒಂದು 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 ಎಕ್ಸಾಂಪಲ್ ಒಂದು ಕೋಟಿ ಮನೆ ಇದ್ರೆ ಎಂಬತ್ತೈದರಿಂದ ತೊಂಬತ್ತು ಲಕ್ಷ ಮನೆ ಮೇಲೆ ಡಿ ಬಾಸ್ ಫ್ಯಾನ್ಸ್ ಫ್ಲಾಗ್ ಆಡ್ತಾರೆ ಸರ್. ನಿಯತ್ತಿರೋರು ಇಡ್ತಾರೆ ಸರ್, ಮನುಷ್ಯತ್ವ ಇರೋರು ಸಮೇತ ಅವ್ರನ್ನ ಅವ್ರ ಅಭಿಮಾನಿಗಳಲ್ಲ ಅಂದ್ರೆ ಈ ಒಂದು ಗುಣಕ್ಕೆ ಅವ್ರ ಮೇಲೆ ಒಂದು ಪ್ರೀತಿ ಇರುತ್ತೆ ಸರ್, ಒಂದು ಕಾಳಜಿ ಇರುತ್ತೆ ಸರ್. ಆ ಥರ ಇವು ದುಡ್ಡಿಗೋಸ್ಕರ, ತನ್ನ ಪಬ್ಲಿಸಿಟಿಗೋಸ್ಕರ, ತನ್ನ ಹೆಸರಿಗೋಸ್ಕರ ಯೋ ಮಾ ಪಬ್ಲಿಸಿಟಿ ತಗೊಳ್ರೆ, ಅಟ್ಲೀಸ್ಟ್ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ ಆ ವಿಚಾರದಲ್ಲಿ ತಗೊಳ್ರಿ, ಜನಗಳಿಂದ ಇಷ್ಟಪಡ್ತಾರೆ, ಫಾಲೋ ಮಾಡ್ತಾರೆ. ಇವ್ನು ಶಫಿ ಈ ಥರ ಮಾಡ್ತಿರೋ ಕೆಲಸಕ್ಕೆ ಯಾರು ಸರ್ ಅವ್ರು ಹಿಂದ್ಗಡೆ ಇರೋರ್ಗೆ ಸರ್ ನಿಯತ್ತ ಕೆಲಸ ಮಾಡಬೇಕು ಅಂತ ಈ ಶಾಲ್ನ ಹಾಕೊಂಡು ಓಡಾಡ್ತಿರ್ತಾರೆ ಸರ್. ಇವ್ನಿಂದ ಇವ್ನು ಕೆಳಗಡೆ ಇದ್ದರೆ ಪಾಪ ಅವ್ರಿಗೇನು ಬೆಲೆ ಸಿಗುತ್ತೆ ಸರ್? ಇವ್ರ ಕೆಳಗಡೆ ಇರೋರ್ಗೆ ಏನು ಬೆಲೆ ಸಿಗುತ್ತೆ? ಮೇಲಿರೋ ಇವನ್ ಫಸ್ಟ್ ಇವ್ನು ನಾನು ಯಾವ ವಿಚಾರಕ್ಕೆ ನಾನು ನಮ್ಮ ನಮ್ಮ ಜನನ ನನ್ನ ಹಿಂದೆ ಇರೋರ್ನ ಈ ಶಾಲ್ನ ಬಳಸ್ಕೋತಾ ಇದ್ದೀನಿ. ಒಬ್ಬ ಲೀಡ್ರು ಸರ್, ಒಬ್ಬ ಸಂಘದ ಲೀಡ್ರು ಅಂದ್ರೆ ಅವ್ನು ಮುಂದೆ ಹೋಗ್ತಿದ್ದಾನೆ ಅಂದ್ರೆ ಅವ್ನು ಇನ್ ಪಾಲಿಸ್ತಾ ಇರ್ತಾರೆ.
ಇವ್ನು ಯಾವ ವಿಚಾರಕ್ಕೆ ಬೇ ಏನು ಬೇಕಂಗೆ ಮಾತಾಡ್ಬಿಟ್ರೆ ಹಿಂದ್ಗಡೆ ಇರೋರು ಏನು ಮಾಡ್ಬೇಕು ಸರ್? ಮತ್ತೆ ನಮ್ಮ ಡಿ ಬಾಸ್ ಯಾವತ್ತಾದ್ರೂ ಯಾವ್ದಾರು ಗಲಾಟೆಗೆ ಫ್ಯಾನ್ಸ್ಗಳನ್ನ ಬಳಸ್ಕೊಂಡವ್ರ ಸರ್? ಅವ್ರು ಹೇಳಿದ್ದಾರೆ ನಾನು ಈ ವಿಚಾರಕ್ಕೆಲ್ಲ ಫ್ಯಾನ್ಸ್ಗಳನ್ನ ನಾನು ತಂದ್ಕೊಳ್ಳಲ್ಲ ಅಂದ್ಬಿಟ್ಟು. ಅವ್ರ ಪರ್ಸ್ನಲ್ ಎಂಥ ಇಶ್ಯೂ ಆದ್ರೂ ನಾವೆಲ್ಲ ಬರ್ತೀವಿ ಬಾಸ್ ಅಂದಾಗ್ಲೂ ಬೇಡ ಚಿನ್ನ, ನೀವು ಬಂದು ಸಿನಿಮಾ ನೋಡ್ರಿ ಸಾಕು ಅಂತ ಅಚ್ಚುಕಟ್ಟಾಗಿ ಕೈ ಮುಗ್ದು ಮಾತಾಡಿಸಿ ಕಳಿಸ್ತಾರೆ ಸರ್.
ಆಮೇಲೆ ಇನ್ನೊಂದು ಸರ್, ಇವಾಗ ನಾನು ಆಲ್ಮೋಸ್ಟು ಡಿ ಬಾಸ್ ಅವ್ರು ಮಾತಾಡಿದ್ದೆಲ್ಲನೂ ಕೂಡ ಅಬ್ಸರ್ವ್ ಮಾಡಿದ್ದೀನಿ, ನೋಡಿದ್ದೀನಿ. ತುಂಬ ತುಂಬ ಕಾಮಾಗಿ ತುಂಬ ಸರಳವಾಗಿ ಮಾತಾಡಿರ್ತಾರೆ. ಆದರೆ ತುಂಬ ಸರಳವಾಗಿ ಮಾತಾಡಿರೋದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ವೈರಲ್ ಮಾಡಿ ಕಾಂಟ್ರವರ್ಸಿ ಮಾಡ್ತಾರೆ. ಇದ್ರ ಬಗ್ಗೆ ಏನಂತೀರಾ?
ಇನ್ನು ಯಾ ಸರ್, ಇನ್ನು ಅವ್ರಿಗವ್ರು ಪ್ರಮೋಷನ್ ಮಾಡ್ಕೊಳ್ಳೋಕ್ಕೆ ಫ್ರೀಯಾಗಿ ಆಗೋವಂಥದ್ದು ಅಂದರೆ ಅವ್ರ ಹೆಸರು ಬಳಸ್ಕೊಂಡ್ರೆ ಮಾತ್ರ.
ಹ್ಞೂ ಹ್ಞೂ
ನಾನು ಹೇಳಿದ್ನ ಸರ್, ರೇಪ್ ಆಗಿರೋ ಕಡೆ ಹೋಗ್ಬಿಟ್ಟು ಡೇ ಆ್ಯಂಡ್ ನೈಟ್ ನಿಂತ್ಕೊಂಡು ಅವ್ರಿಗೊಂದು ನ್ಯಾಯ ಕೊಡ್ಸೋಕೆ ಟ್ರೈ ಮಾಡಿದ್ರು ಅಷ್ಟು ಪ್ರಮೋಷನ್ ಆಗಲ್ವಲ್ಲ ಸರ್. ಪಾಪ ಅವ್ರಿಗೆ ಕಾಸು ಕೊಡಲ್ವಲ್ಲ ಯಾರೂ.
ಅಲ್ಲ, ಸುಮ್ಮನೆ ಸುಮ್ಮನೆ ಮಲಗಿದವರೆಲ್ಲ ಬಂದು ಬಂದು ಮೈಕ್ ಮುಂದೆ ನಿಂತ್ಕೊಬಿಟ್ಟಿರ್ತಾರೆ.
ಇಲ್ಲಾದರೆ ಸರ್, ನಾನು ಕೆಲವೊಂದು ಟೈಮಲ್ಲಿ ನಮ್ಗೆ ಅನಿಸ್ತಾ ಇರ್ತದೆ, ಎಲ್ಲೋ ನೋಡಿದ್ವಲ್ಲ ಈ ಮುಖ, ಎಲ್ಲೂ ನೋಡಿದ್ವಲ್ಲ ಈ ಮುಖ. ಕೆಲವ್ರನ್ನ ನೋಡಿದಾಗ ಎಲ್ಲೋ ನೋಡಿದ್ವಲ್ಲ ಅನಿಸ್ತದೆ, ಇನ್ನು ಕೆಲವ್ರು ನೋಡಿದಾಗ ಎಲ್ಲೂ ನೋಡಿದ್ವಲ್ಲಪ್ಪ ಇವ್ರನ್ನ ಅನಿಸ್ತದೆ. ಅಯ್ಯೋ, ನಮ್ಗೆ ಅದೊಂದು ತೊಂದರೆ ಆಗ್ಬಿಟ್ಟೈತೆ ಸರ್. ನಮ್ಮ ಬಾಸ್ದು ಕ್ರಾಂತಿ ಬಂತು, ಆ ಟೈಮಲ್ಲಂತೂ ನೋಡ್ಬಿಟ್ರಿ ಸರ್ ನೀವೇ. ಬಟ್ ನಾನೊಂದು ಹೇಳೋದು ಸರ್, ನಿಜವಾಗ್ಲೂ ಎಲ್ಲ ಕಲಾವಿದರಿಗೂ ಅವ್ರವ್ರನ್ನ ದೇವರು ಅಂತ ಪ್ರೀತಿಸಿ ಪ್ರೀತಿ ಮಾಡೋಂಥ ಒಂದು ವರ್ಗ ಇದೆ ಸರ್. ಆ ಹೆಸ್ರನ್ನ ಬಳಸ್ಕೊಂಡು ಅದ್ರ ಮಧ್ಯೆ ಈ ಈ ರೋಡಲ್ಲಿ ಸರ್, ನೀವು ನೈಟ್ ಟೈಮ್ ಎಲ್ಲ ಟ್ರಾವೆಲ್ ಮಾಡಿದ್ದೀರಾ ಸರ್? ನೈಟ್ ಟೈಮು ನೀವು ಹೋಗ್ತಿರ್ಬೇಕಾದ್ರೆ ಮನೆ ಹತ್ರ ಕಟ್ಟಾಕಿರೋ ನಾಯಿ, ಆಮೇಲೆ ಅಲ್ಲಿ ಇಲ್ಲಿ ಎಲ್ಲ ಪ್ರಾಣಿಗಳು ಇದ್ದು ನಾಯಿಗಳನ್ನ ಎಲ್ಲ ಥರ ಎಲ್ಲ ವರ್ಗದ ನಾಯಿಗಳಿದ್ದಾವೆ. ಈ ರೋಡಲ್ಲಿ ಸುಮ್ಮನೆ ಈ ಕಡೆಯಿಂದ ಹೋದ್ರೂ ತರ್ಕೊಂಬತ್ತವೆ, ಆ ಕಡೆಯಿಂದ ಬಂದವ್ರನ್ನೂ ತರ್ಕೊಂಬತ್ತವೆ, ಮತ್ತೆ ಅಲ್ಲೇ ಇರ್ತಾವೆ ನಾಯಿಗಳು. ಆ ಥರ ಒಂದು ವರ್ಗದ ನಾಯಿಗಳಿದ್ದಾವೆ ಸರ್. ಸುಮ್ಮನೆ ಯಾ ಬಿಸ್ಕೆಟ್ ಹಾಕ್ತವ್ರನ್ನೂ ತರ್ಕೊಂಬಂದು ಕಚ್ಚೋದೆ, ಸುಮ್ಮನೆ ತರ್ಕೊಂಬರೋದು, ಕಚ್ಚೋದು ಇಲ್ಲ, ಸುಮ್ಮನೆ ಓಡೋಗೋದು, ಮತ್ತೆ ಓಡ್ಬರೋದು, ಗೊತ್ತು ಓಕೆ ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಒಂದ್ಸಲ ಭಯ ಬೀಳ್ಸಕ್ಕೆ ನೋಡೋಣ ಅಂತ. ರೋಡಲ್ಲಿ ಬೈಕಲ್ಲಿ ಹೋಗೋರೇ ಭಯ ಪಡಲ್ಲ, ಇನ್ನು ಯಾಕೆ ಸರ್ ಆನೆ ಅದು ಭಯ ಪಡ್ತದೆ. ಸುಮ್ಮನೆ ಇವಾಗ ಈಚೆಗೆ ಅಂದ್ಕೊಂಡು ಗುಂಪು ಕಟ್ಕೊಂಡು ಅದ್ರ ಮಧ್ಯೆ ಪಾಪ ಇವಾಗ ಏನೋ ಗೊತ್ತಿಲ್ಲದೇನೆ ಯಾವುದೋ ಇವಾಗ ಮನೆಯವ್ರು ಯಾರೋ ಒಬ್ಬರು ಹಿಂಗೆ ಬಿಟ್ಬಿಟ್ಟಿರ್ತಾರೆ ಸರ್ ಒಂದು ನಾಯಿನ. ಆ ಗುಂಪಲ್ಲಿ ಬಂದ್ಬಿಟ್ಟು ಅದು ನಿಂತಿರ್, ಅದಕ್ಕೇನೋ ಗೊತ್ತಿಲ್ಲ ನಿಂತಿರ್ತದೆ. ಈ ಅಟ್ಟಿಸ್ಕೊಂಡೋಗೋ ನಾಯಿಗಳಿಂದ ಪಾಪ ಒಳ್ಳೆ ನಾಯಿಗಳಿಗೂ ಕೆಟ್ಟ ಹೆಸರು.